ನಾಗಮಂಗಲ ದೇವಲಾಪುರ ರೋಡಿಂದ ಒಂದು ಏಳ್ನೂರು ಕಿಲೋಮೀಟ್ರು ಆಗುತ್ತೆ. ಜನರ ಪ್ರಾಪರ್ಟಿ ಐತೆ. ಇದೇನು ಕಾಣ್ತೈತೆ ಕಬ್ಬು ಒಳಗಡೆಗೆ, ಅದು ಅಕ್ಕಪಕ್ಕ ತೋಟ ನೋಡ್ಬೋದು. ಅಡಿಕೆ ತೋಟ ಎಲ್ಲ ಚೆನ್ನಾಗೈತೆ, ಒಳ್ಳೆ ರೆಡ್ ಸಾಯಿಲು. ಇದೇನು ಕಾಣ್ತೈತೆ ಕಬ್ಬು, ಅದು ಒಂದು ಎಕರೆ ಏಳು ಕುಂಟೆ ಜನರ ಪ್ರಾಪರ್ಟಿ. ಕರೆಕ್ಟಾಗಿ ಒಂದೇ ಕಿಲೋಮೀಟ್ರ್ ವಿಲೇಜು ಹತ್ರದಲ್ಲೈತೆ. ಅಕ್ಕಪಕ್ಕ ಎಲ್ಲ ತೋಟ ಆಗೈತೆ, ನೋಡ್ಬೋದು. ನೋಡೋದು ಫುಲ್ಲು ಕೆಂಪು ಮಣ್ಣು, ಜಾಗನೂ ನೋಡ್ಬೋದು. ಕೊನೆಯಲ್ಲಿ ಜಾಗ ಮಾತ್ರ ತುಂಬ ಚೆನ್ನಾಗೈತೆ. ರೋಡು ಮಣ್ಣು ರೋಡು.